ರೀ, ತಗೊಳ್ಳಿ ಕಾಪಿ ಕುಡೀರಿ.
ಏ, ಅವನು ಕೊಟ್ಟ?
ಹಾಂ, ಇಲ್ಲ ರೀ, ನಾನು ಮಾತಾಡ್ಸೋಕೆ ಎದುರ್ಕಾಯ್ತದ ಅತ್ತೆಯ.
ವಾ, ಇದೊಳ್ಳೆ ಸರಿ ಆಯಿತು. ಹಂಗಂದ್ರೆ ಆತದ? ಹೋಗಿ ಕೊಡು ಕಾಪಿಯ ಅತ್ತೆ ತಕತೆ ಅಂದ್ಬಿಟ್ಟು.
ಏನಾರು ಅಂದರೆ?
ಏನು ಅನ್ನಕ್ಕಿಲ್ಲ, ಏನೋ ಕಾಪ್ತಲ್ಲ ಅವಳೆ. ಅದಕ್ಕೆ ಏನಂದಳು? ತಗೊಂಡೋಗಿ ಕೊಡು ನೀನು.
ರೀ, ನಂಗೆ ಯಾಕೋ ಭಯ ಆಯ್ತದೆ, ಬೋದ್ಗಿದ್ಬಿಟ್ಟದು ಅಂದ್ಬಿಟ್ಟು.
ಬೊಯ್ಯಕ್ಕೂ ಇಲ್ಲ, ಅಂಥದ್ದು ಇಲ್ಲ. ಈಗ ತಗೊಂಡೋಗಿ ಕೊಡೋಗು ಸುಮ್ಮನೆ ನೀನು. ಹೆಂಗಾರು ಮಾಡಿ ಮಾತಾಡ್ಸ್ಕೊಳ್ಳೋದು ಕಲಿಬೇಕು ನೀನು. ಹಿಂಗೆ ಸಂಕೋಚ ಪಟ್ಕೊಂಡ್ರೆ ಅದ ಏನು? ಮಕ್ಕನ ಊದಿಸ್ಕೊಂಡು ಕೂತವಳೆ. ಹೋಗಿ ಮಾತಾಡ್ಸೋಗು, ಕಾಪಿ ಕುಡೀರಿ ಅಂದ್ಬಿಟ್ಟು ಮಾತಾಡ್ಸು, ಏನೂ ಇಲ್ಲ ಕತೆ.
ಹ್ಞೂ, ಸರಿ ಕಣ್ರಿ, ಆಯಿತು.
ನೋಡು, ಒಂದು ಮಾತು ಅಂದ್ರು ಬೇಜಾರು ಮಾಡ್ಕೋಬೇಡ. ಈಗ ನಿಮ್ಮ ಅವನೇ ಒಂದು ಮಾತು ಬೋದ್ರೆ ನೀನು ಬೇಜಾರು ಮಾಡ್ಕೊಂಡಿಯಾ? ಹಂಗೆ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗು.
ಸರಿ ಕಣ್ರಿ, ಆಯಿತು.
ಸರಿ, ನಾನು ತೋಟ ತಕ ಕೊಟ್ಟು ಬರ್ತೀನಿ.
ಸರಿ ಕೊನ್ನಿ, ಇನ್ನೊಂದು ಲೋಟ ಅದೇ ಕತೆ ತಗೊಂಡೋಗ್ತೀನಿ ಅತ್ತೆಗೆ, ನೀವು ಕುಡ್ಕೊಂಡೋಗಿ.
ಏ ಬೇಡ ಬೇಡ, ನನಗೆ ಅವನಿಗೆ ಕೊಡು. ಊಟ ಮಾಡ್ದಾ?
ಹ್ಞೂ, ಮಾಡ್ದೆ ಕಣ್ರಿ.
ಸರಿ ಆಯಿತು, ಕಾಪಿ ಕೊಟ್ಬಿಟ್ಟು ಅವ್ನಿಗೆ ಕೊಡು ಊಟ ಬಾ, ಊಟ ಮಾಡಲಿ. ರಾತ್ರಿಯಿಂದನೂ ಸರಿ ಊಟನೂ ಮಾಡ್ಕೊಂಡು ಕೂತವಳೆ.
ಹ್ಞೂ ಸರಿ ಆಯಿತು, ಈಗ ಕೊಡ್ತೀನಿ ಬಿಡಿ.
ಸರಿ, ಮತ್ತೆ ನಾನು ತೋಟ ತಕ ಕೊಟ್ಟು ಬರ್ತೀನಿ.
ಅವರು ಎಲ್ಗೋದ್ರು ನಿಮ್ಮ ತಮ್ಮ?
ಏ, ಅವನು ತೋಟ ತವನೇ.
ಮತ್ತೆ ಏನಾರು ಹಾಕೊಡೋಣ, ತಗೊಂಡೋದಿರ ಊಟವ?
ಇಲ್ಲ ಇಲ್ಲ, ಮನೆಗೆ ಬರ್ತಾನೆ ಕಂದ್ಬಿಡು. ಇಲ್ಲಿಗೆ ಬಂದಾಗ ಕೊಡು ಊಟ ಬಾ, ಸರಿಯಾ?
ಹ್ಞೂ ಸರಿ ಆಯಿತು.
ಹೋಗು, ಅವ್ನು ಮಾತಾಡ್ಸೋಗು ಮತ್ತೆ.
ಹ್ಞೂ ಮಾತಾಡಿಸ್ತೀನಿ. ಮತ್ತೆ ತಗೊಳ್ಳಿ ಕಾಪಿ ಕುಡೀರಿ. ಏಯ್, ಯಾವಳ್ಳೆ ನೀನು? ಯಾವಳ್ ನೀನು? ಮತ್ತೆ ಇದಕ್ಕೆ ಹಿಂಗೆ ಅಂದಿರಿ? ನಾನು ನಿಮ್ಮ ಸೊಸೆ ತಾನೆ. ಯಾವ ಸೊಸೆ ನೀನು? ಯಾವ ಬದನೆಕಾಯಿನ ಸೊಸೆ ನೀನು? ತರಕ್ಕೆ ಬಂದಿದ್ನ ಏನು ನಿನ್ನ ತಕಬ್ರಾಗೆ ಏನು ಹೂವು ಹಣ್ಣು ಅದು ಇದು ಅಂದ್ಕೊಂಡು ಹೊತ್ಕೊಂಡು ತಕೊಂಬಂದಿನ ನಿನ್ನ ಹೆಣ್ಣು ಕೇಳಕ್ಕೆ? ಮಾನ್ಗಡಿ ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಓಡ್ ಬಂದ್ಬಿಟ್ಟು ಏನು ದೊಡ್ಡದಾಗಿ ಮದುವೆಯಾಗಿ ಬಂದಿರೋರು ಆಡಕ್ಕೆ ಹಂಗೆ ಆಡ್ತಾವಳೆ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕೈ ಯಾವ ಮಕ ಹೊತ್ಕೊ ಬಂದೆ ನೀನು? ಕರೆಯಕ್ಕೆ ಬಂದಿದ್ದ ನಾನು? ಕರೆಯಕ್ಕೆ ಬಂದಿದ್ದ ಹೇಳು. ಹಾಂ, ಬಂದವಳೆ ನೋಡನೆ. ನಿನ್ನ ಮನೆ ಒಳಗಿದ್ರುವೆ ಇದ್ರು ಅಷ್ಟೇ, ಸತ್ರು ಅಷ್ಟೇ. ನಾನು ಪರ ನೀನು ಯಾವತ್ತಿದ್ರು ಸತ್ತೋದಂಗೆ, ಸರಿಯಾ? ನಿನ್ನ ನಾಟಕಗಳೆಲ್ಲ ನೀನು ನನ್ನ ಮೇಲೆ ಬರಬೇಡ. ನೀನು ನಾಟಕ ಆಡ್ಕೊಂಡು ಇವಳನ್ನ ಮರಳು ಮಾಡ್ಬೋದು ಮರಳು ಮಾಡ್ಬಿಡ್ಬೋದು ಅಂದ್ಕೊಂಡು ನೀನು ತಿಳ್ಕೊಂಡಿದ್ರೆ ಅದು ನಿನ್ನ ಕನಸು ತಿಳ್ಕೊಬಿಡು. ನೀನು ಯಾವಾಗ ನನ್ನ ಮಗನು ನನ್ನ ದೂರ ಮಾಡ್ದು, ತಂದೆ ಎತ್ತು ತಾಯಿಂದ ಮಗಿನ ದೂರ ಮಾಡ್ದಂಗೆ ನೀನು ಮಾಡ್ದು, ಆವತ್ತಿಗೆ ಮುಗ್ದೋಯ್ತು. ಹಾಂ, ಗತ್ಕೆಟ್ ಮುಂಡೆ ನೋಡಿ ಎಷ್ಟು ಮಟ್ಟ ಬುದ್ಧಿ ಕಲ್ಸಿದ್ದಿ ಅದು ಗೊತ್ತಲ್ಲ. ಒಳ್ಳೆ ಪಾಯಕ್ಕೆ ತಿನ್ಕೊ ಉಣ್ಕೊಂಡಿರ್ಬೋದು, ಅಚ್ಚುಕಟ್ಟಾಗಿ ಸಂಪಾದನೆ ಮಾಡಿ ಮುಡ್ಗೋಳೆ ಗೋಪಾಲಮ್ಮ, ತಿನ್ಕೊ ಉಣ್ಕೊಂಡಿರ್ಬೋದು ಅನ್ಕೊಬಿಟ್ಟಿದೇನೋ. ಸೋಕಿ ನೋಡಿ ಸೋಕಿಯ ಎಷ್ಟು ಮಟ್ಟಿಗೆ ಏನು ಏನು ಕುಬೇರನ ಮಗಳು ಇವಳು, ಎಂತ ಸೀರೆ ಉಟ್ಟವಳೆ ಅಂತ ಗುದ್ದು ಬಿಡ್ತೀನಿ. ಹಳೆ ಪಳೆ ಉಟ್ಕೊಂಡು ಕಾಲ ಕಳಿಬೇಕು ನೀನು. ನಿನ್ನ ನೀನು ಸೊಸೆ ಅಂತ ಸ್ವೀಕಾರ ಮಾಡ್ಕೊಂಡು ಕುಂತಿಲ್ಲ, ಇವತ್ತು ತರಕ್ಕೆ ಬಂದಿತ್ತಿಲ್ಲ ನಿನ್ನ ಸೊಸೆ ಅನ್ಕೊಂಡು. ನೀನು ಯಾವತ್ತಿದ್ರು ನೀನು ಹೊರಗಳೊಳೆಯೇ, ನೀನು ಯಾವತ್ತೂ ನಮ್ಮ ಮನೆಗೆ ಬೇಕಾಗಿಲ್ದೋದಳೆಯೇ, ಸರಿಯಾ? ಓಹೋ, ತಿರ್ಕೊಂಡು ಐಶ್ವರಿ ಬಂದ್ಬಿಟ್ರೆ ಮಧ್ಯರಾತ್ರಿ ಕೊಡೆ ಇಟ್ಕೊತಿದ್ರಂತೆ. ಹಂಗೆ ನೋಡಿ ಯಾವ ಮಟ್ಟಿಗೆ ಸೀರೆ ಉಟ್ಕೊಂಡವಳೆ ಅಂತ. ಯಾರನ್ನ ಹೇಳಿ ಕೇಳಿ ಉಟ್ಕೊಂಡೆ ನೀನು? ಯಾರನ್ನ ಹೇಳಿ ಕೇಳಿ ಉಟ್ಕೊಂಡೆ ಅಂತ? ಮತ್ತೆ ನಿಮ್ಮ ಮಗನೇ ಕೊಟ್ಟಿದ್ದು ಉಟ್ಕೋ ಸೀರೆ ಅಂದ್ಬಿಟ್ಟು ಕೊಡ್ತಾನೆ. ಓಹೋ, ಕಾಯ್ತಿದೇನೋ ಕೊಟ್ರು ಸಾಕಲ್ಲ ಅಂತ ಗತ್ಕೆಟ್ ಮುಂಡೆವು. ಊಟದ ಕಾಲದಿಂದ ಒಂದು ಸೀರೆ ನೋಡಿಲ್ಲ, ಒಂದು ಬಟ್ಟೆ ನೋಡಿಲ್ಲ. ಇನ್ನೇನಾದದು ಇನ್ನೇನಾದದು? ಓಹೋ, ಹೆಂಗಾಡ್ತಾಳೆ ನೋಡಿ ಹೆಂಗಾಡ್ತಾಳೆ ಮಾನ್ಗೇಡಿ. ಇಂಥ ಮುಳ್ಳಾಟ ಕಲ್ತಿರೋದಕ್ಕೆ ನನ್ನ ಮಗನ ತಲೆಗೆಡ್ಸಿ ನನ್ನ ಮಗನ ಭಾಳ ಹಾಳು ಮಾಡಿ ಇವತ್ತು ಎಂತೇಳಿ ಮನೆಯಿಂದ ಎಂಟು ತರ್ಬೋದಾಗಿತ್ತು ನಾನು ಅಂತ ಗತ್ಕೆಟ್ ಮನೆಯಿಂದ ಬಂದು ಸೇರ್ಕೊಬಿಟ್ಟು ನಮ್ಮನ್ನು ಗತ್ಕೆಡ್ಸ್ತಾ ಕುಂತಾವಳೆ.
ಅತ್ತೆ, ನಾನು ಏನು ತಪ್ಪು ಮಾಡಿದನು? ನನಗೆ ಯಾಕೆ ಹಿಂಗೆ ನನ್ನ ಕಂಡ್ರಂಗೆ ಆಡಿರಿ ನೀವು? ತಪ್ಪಾಯಿತು. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ನಾನು. ಅಲ್ಲ ಕಣ್ಣೆ, ಹೇಳ್ದಂಗೆ ಕೇಳ್ಕೊಂಡಿರೋಳು ನೀನು. ಹಾಂ, ನನ್ನ ಮಗನ್ನ ನಿಮ್ಮ ಅವ್ವನ್ ತಕ ಹೋಗ್ಬೇಡ, ನಿಮ್ಮ ಅವ್ವನ್ ಮಾತಾಡ್ಸ್ಬೇಡ ನೀನು, ನಿಮ್ಮ ಅವ್ವನ ಮನೆಗೆ ಹೋಗ್ಬೇಡ, ಊಟ ಇಕ್ಕಿಸ್ಕೊಂಡ್ಬೇಡ ಅಂತ ಬೊಗಳ್ತಿದ್ದಂತೆ. ಯಾಕೆ ಹಂಗಂದೆ ನೀನು? ಯಾಕಂಗಂದೆ? ನನ್ನ ಮಗನ ನೀನು ಎತ್ತಿದ, ನಾನು ಎತ್ತಿದ್ನ? ನಾನು ಸಾಕಿ ಸಲ್ವಿ ನೋಡಿ ನನ್ನ ಮಗನ್ನ. ಹಾಂ, ಅಷ್ಟಪ್ಪ ಮಾಡಿರೋದು ಇಷ್ಟುದ್ದ ಮುಗಿನಿಂದ ನಾನು ಅಷ್ಟಪ್ಪ ಮಾಡಿ 9 ತಿಂಗಳು ಎತ್ತಿ ಒತ್ತಿ ಸಾಕಿ ಸಲ್ವಿರೋಳು ನಾನು ಕಣ್ಣೆ. ನಾನೇ ನೋಡಕ್ಕೆ ಹೋಗ್ಬೇಡ ಅಂತಿದ್ದಂತೆ ಚಾಡ್ಕೊರ್ಕಿ ನೀನು. ಹೆಂಗನೆ ಅಂದೆ ನೀನು? ಹೆಂಗಂದೆ ನೀನು? ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೀಯಾ, ಏನು ಗೊತ್ತಾಗಕ್ಕಿಲ್ಲ ಅನ್ಕೊಂಬಿಟ್ಟಿದ್ದೀಯ ನನಗೆ? ಹಾಂ, ಅಯ್ಯೋ ಅತ್ತೆ, ಹಂಗೆ ಅನ್ಬೇಡಿ ಕಣತ್ತೆ. ನಾನು ಯಾವಾಗ ಹೇಳಕ್ಕೆ ಹೋಗಿದ್ದೆ? ಅವರೇ ತಾನೇ ಕರ್ಕೊಂಡು ಹೋಗ್ಬಿಟ್ಟು ಹೊಲ್ದಲ್ಲಿ ಇಸ್ಕೊಂಡಿದ್ದು. ಅವರು ಕದ್ ಕದ್ ಬತ್ತಿದ್ರು ಇಲ್ಲಿ ಊಟ ಪಾಟ ಉಣಕ್ಕೆ. ಗೊತ್ತಾಗ್ಬಿಟ್ಟು ನನ್ನ ಕರ್ಕೊಂಡು ಹೋಗು ಅಂತ ಅಂದಿದ್ದು. ನಾನು ನಾನು ಇರ್ತೀನಿ ಅಲ್ಲೇ ಕರ್ಕೊಂಡು ಹೋಗಿ ಅಂತ ಅಂದಿದ್ದು ಅಷ್ಟೇ. ಇನ್ನೇನಂದೆ ನಾನು? ನೋಡೆ, ಈ ಮುಳ್ಳಾಟ ಇವೆಲ್ಲ ನನ್ ಕೊಟ್ಟು ಆಡಬೇಡ ನೀನು. ನಿನ್ ಕೊಟ್ಟು ಮಾತಾಡೋಕ್ಕೂ ಇಷ್ಟ ಇಲ್ಲ, ನಿನ್ನ ಕೈ ಇಕ್ಕಿಸ್ಕೊಂಡು ಉಣ್ಣಕ್ಕೂ ಇಷ್ಟ ಇಲ್ಲ. ಹೊಟ್ಟೆ ಹೆಸ್ರು ನಾನೇ ಮಾಡ್ಕೊ ಉಣ್ತೀನಿ. ನೀನು ಮಾಡಿರೋ ತಿಂದರೆ ವಿಸ ವಿಸ ತಿಂದಂಗೆ ತಿಳ್ಕೊಬಿಡು ನೀನು. ಜಾಸ್ತಿ ಮಾತು ಕಿತ್ತಾಬೇಡ, ಹೋಗು. ನಿಂತ್ಕೊಂಡು ಬೇರೆ ಇಲ್ಲಿ ಮಕ ತೋರ್ವೆ ನಿನ್ನ ಮಕ್ಕಿ ಬೆಂಕಿ ಇಕ್ಕ. ಓಹೋ, ನೋಡಿದ್ದು ಇವಳು ಪಾಯ ದೊಡ್ಡ ಶ್ರೀಮಂತರ ಮನೆ ಮದುವೆ ಆಗ್ಬಿಟ್ಟು ಆರಾಮಾಗಿರ್ಬೋದು ಅಂತ ಕನ್ಸು ಮನ್ಸಲು ಅನ್ಕೋಬೇಡ. ಯಾವತ್ತು ನೀನು ಸೊಸೆ ಅಂತ ನಾನು ಸ್ಪೀಕರ್ ಸಕ್ಕಿಲ್ಲ ತಿಳ್ಕೊಬಿಡು. ಏನೋ ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಅವ್ನು ಇರ್ತಿಯಾಗಿರ್ಬೋದು, ಅದು ನನ್ನ ಸೊಸೆ ಆಗಕ್ಕಂತೂ ಸಾಧ್ಯವೇ ಇಲ್ಲ. ಅತ್ತೆ, ಹಂಗೆ ಅನ್ಬೇಡಿ ಕಣತ್ತೆ. ನಾನು ಏನು ಮಾಡಿದ್ದನತ್ತೆ? ನಿಮ್ಮ ಮಗನೂ ತಪ್ಪಿಲ್ವ ನಿಮ್ಮ ಮಗಂದುವೆ? ಪ್ರೀತಿ ಪ್ರೇಮ ಅಂದ್ಬಿಟ್ಟು ಏನೋ ತಲೆಗೆಡ್ಸ್ಬಿಟ್ಟು ಈಗ ಆಯಿತು ಕಣತ್ತೆ, ತಪ್ಪಾಯಿತು. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಮಾತಾಡ್ದಂಗೆ ಮಾತ್ರ ಇರಬೇಡಿ. ಒಂದು ಮನೆಯಲ್ಲಿ ಮಾತಾಡ್ದಂಗಿದ್ರೆ ನನಗೆ ಹೆಂಗಿರಕ್ಕದದು ಹೇಳಿ. ಮತ್ತೆ ನಿಮ್ದು ಅಮ್ಮ ಸಂಸ್ಬಿಟ್ರತೆ. ನೀವು ಹೇಳ್ದಂಗೆ ಇನ್ಮೇಲೆ ಕೇಳ್ಕೊಂಡಿರ್ತೀನಿ. ನನ್ನ ಕುಟ ಹಂಗೆಲ್ಲ ಇದು ಮಾಡಬೇಡಿ, ಮಾತಾಡಿ ನೀವು. ನಿನ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಇದಕ್ಕೆ ಆಡ್ತಾ ಇದೀನಿ ನೀನು? ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ, ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋ. ಹೋಗಿ ಬಾಯಿ ಮುಚ್ಕೊಂಡು. ಏನಾರು ನಾನು ಸುದ್ಗಿದಿ ಬಂದ್ಬಿಟ್ರೆ ಮಾತ್ರ ನಾನು ಮಾತ್ರ ಮನ್ಸಾಗಿರಕ್ಕಿಲ್ಲ ನಾನು. ಓ, ಇವಳು ಬುಲಾಟ ಆಡಕ್ಕೆ ಬಂದಳು ಬುಲಾಟವ. ಏನು ಬುಲಾಟ ಆಡಿ ಗೋಪಾಲಮ್ಮನ ನಿನ್ನೆ ನೆಚ್ಚಸಕ್ಕಾಯ್ಕಿಲ್ಲ ಕಣವ. ನಿನ್ನಂತ ಕಿತ್ತೋದಾರ ನಾನು ಎಷ್ಟು ಜನ ನೋಡಿದನು. ನಿನ್ನಂತ ಲೋಪರ್ ಗುರ್ಸಟ್ಟಿರ ಅಂತ ಗುರ್ಸಟ್ಟಿ ಆಗಿರೋದಕ್ಕೆ ನೀನು ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಕರ್ಕೊಂಡು ಹೋದಳು ನೀನು. ಅದೇ ಅಂಗಡಿಗೆ ಕರ್ಕೊಂಡು ಹೋದೆ ನೀನು. ಓಹೋ, ಒಳ್ಳೆ ಬದುಕಿರೋರು ಬಾಳಿರೋರು ಹೆಂಗೆ ಒಳ್ಳೆ ಮನೆ ಸೇರ್ಕೊಬಿಡ್ತೀನಿ ಅಂದ್ಬಿಟ್ಟ. ಹಾಂ, ಹಂಗನ್ಬಿಟ್ಟು ಹಿಂಗೆ ನೀನು ನನ್ನ ಮಗನ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಬಲೆಗೆ ಹಾಕೊಂಡ. ನನ್ನ ಮಗನ ಬಲೆಗೆ ಹಾಕ್ಬೋದು, ನನ್ನ ಹಾಕೊಳಕ್ಕಾಯ್ಕಿಲ್ಲ ನೀನು. ತಿಳ್ಕೊಬಿಡು, ಬಾರ್ದು ಮಡಿಕೊಬಿಡು ನೀನು. ಬಂದವಳೆ ಇಲ್ಲಿ. ನೀನು ಹೇಗೆ ಇಷ್ಟು ಬೆಂಕಿ ಕಂದರು ನನಗೆ ನನ್ನ ಮುಂದೆ ನಿಂತ್ಕೊಂಡು ನಿನ್ನ ಮಕ್ಕ ತೋರಿಸ್ಬೇಡ ನೀನು. ನಿನ್ನ ಮಕ್ಕ ಬೆಂಕಿ ಕಂದರು ಹೋಗು ಬಾಯಿ ಮುಚ್ಕೊಂಡು. ಬಂದವಳೆ ಇಲ್ಲಿ. ನೇವೆ ತಕೊಂಡು ನೇವೆ ತಕೊಂಡು. ಓಹೋ, ಯಾಕವ ಹಂಗೆ ಮಾತಾಡ್ಕೊ ಮಾತಾಡ್ಕೊ ಮಾತಾಡ್ಕೊಂಡು ಹತ್ತತ್ರಕ್ಕೆ ಬಂದು ಒಡವೆ ವಸ್ತ್ರ ಇಸ್ಕೊಂಡು ಹಾಕಬಿಡೋದು ಅನ್ಕೊಂಡಿದ್ಯಾ? ಓ, ಕೊಡ್ತೀನಿ ಬಾ, ಕಾಯ್ಕೊಂಡು ಕೂತ್ಕೋ, ಕೊಡ್ತೀನಿ ನಿನಗೆ. ತಿರ್ಕೆ ಮಾಡದೆ. ಓಹೋ, ಹೋಗೋಸ್ತಾಗ ಹೋಗಿ ಸೀರೆ ಮೊದಲು ಹಳೆ ಪಳೆ ಬಿಟ್ಕೋ. ಏನು ಏನು ಇವ್ರು ಅಪ್ಪನಟ್ಟಿಂದ ಹೊತ್ಕೊ ಬಂದವಳೆ. ಒಳ್ಳೊಳ್ಳೆ ಬಟ್ಟೆ ಒಳ್ಳೊಳ್ಳೆ ಬರೆ ಹಾಕೊಳಕ್ಕೆ ಎಷ್ಟು ಹೊತ್ಕೊ ಬಂದಿದ್ದಾಳೆ ಕಣೆ ಇವ್ರ ಅಪ್ಪನಟ್ಟಿಂದ. ಕೊಡ್ತಾರೆ ಕೊಡ್ತಾರೆ, ಅವರೇ ಗತ್ ಕಟ್ಕೊಂತವ್ರೆ, ಅವ್ರಿಗೆ ತಿನ್ನೋ ಗೊತ್ತಿಲ್ಲ. ಇವಳಿಗೆ ಒರ್ಸಿ ಕಳಿಸ್ತಾರೆ ಇವಳಿಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಹೋಗೋ, ಬಾಯಿ ಮುಚ್ಕೊಂಡು. ನಾನು ಮುಂದಿನ ನಿಂತ್ಕೊಬೇಡ, ನಿಂತ್ಕೊಂಡು ನೀನು ದುಡ್ಡು ಮಾಡ್ಕೊಂಡು ನಿಂತ್ಕೊಂಡ್ರೆ ಮಾತ್ರ ದುಂಡ್ ದುಂಡ್ಗೆ ಹೊಡೆದ್ಬಿಡ್ತೀನಿ.
ಅವ್ವ, ಅದಕ್ಕೆ ಅವಾಗ ಮಾತಾಡಿ ನೀನು. ಆಗಿದ್ದಾಯ್ತು ಹೋಗಿದ್ದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ? ನೀನು ಮಾತಾಡ್ಸ್ಬೇಕು ತಾನೇ.
ಏನು ಮಾತಾಡ್ತಾರಲ್ಲ? ನಂಗೆ ಇಷ್ಟ ಇಲ್ಲ ಕಣ, ನಾನು ಮಾತಾಡಕ್ಕಿಲ್ಲ ನಾನು. ನೀನೇ ಮೊದಲು ಹೇಳಕ್ ನನಗೆ ಅಂತ ನನ್ನ ಮಗ ಆಗಿರೋದಕ್ಕೆ ನಿನ್ನ ಬಾಯಲ್ಲಿ ಮುನ್ನಾಕ ಇವತ್ತು ನನ್ನ ತಲೆ ಎತ್ಕೊಂಡು ತಿರ್ಗಾಡ್ದಂಗೆ ಮಾಡಿದೆ ನೀನು. ಓ, ಬಾಯಿ ಮುಚ್ಕೊಂಡಿದ್ರು ಸರಿ ಇಲ್ಲ, ಇದ್ರೆ ಇರ್ಲಿ, ಇಲ್ದರ್ ಓಲಿ. ನಾನು ಮಾತ್ರ ಮಾತಾಡಕ್ಕಿಲ್ಲ, ನಂಗೆ ಇಷ್ಟ ಇಲ್ಲ ಮಾತಾಡಕ್ಕೆ. ಅದು ಇದು ಕಾಪಿ ಕೊಡೋಕೆ ಮೇಲೆ, ಊಟ ಕೊಡೋನೇ ಮೇಲೆ ಮಾತು ಕಿತ್ತಾಡ್ಸ್ಕೊ ಬಂದ್ರು ಮಾತ್ರ ನಾನು ಸುಮ್ಕೆರಕಿಲ್ಲ. ಬೇಕಾದ್ರೆ ನಾನು ಮಾಡ್ಕೊಂಡು ಉಣ್ತೀನಿ, ಇಲ್ಲಿ ಹೊತ್ಕೊಂಡು ಸಾಯ್ತೀನಿ. ಅವನಿಗೂ ಬೇಕಾಗಿಲ್ಲ, ಅವಳಿಗೂ ಬೇಕಾಗಿಲ್ಲ. ನನ್ನ ಪಾಡ್ ನನಗೆ, ನಿಮ್ಮ ಪಾಡ್ ನಿಮಗೆ. ಏನಾರು ಮಧ್ಯ ಮಧ್ಯದಲ್ಲಿ ನನ್ನ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಹಂಗೆ ಬಂದಿದ್ರು ಮಾತ್ರ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ನಾನು ಹೇಳ್ತಾನೆ ಕೇಳ್ಕೊಬಿಡಿ. ಓ ಯಾಕ್ಲೆ, ಏನು ಏನು ಅರಿಯಾಗಿದ್ದು ನಿನ್ನ ಕೂಡ್ಕೊಂಡು ತಪ್ಪಾಯ್ತು ನಿನ್ನ ಇರ್ತೀಯ ಈಗ ಕೆತ್ತಲಾಡಿಯ? ನಾನೇನು ಹೋಲಿ ಇಷ್ಟೊಂದು ಕೇಳ್ಕೊತಾವನಲ್ಲ, ನಾನು ರಾಮ್ನು ಕೇಳಿದ್ನಲ್ಲ ಅಂದ್ಬಿಟ್ಟು ಒಪ್ಕೊಂಡ್ರೆ ಮನೇಲಿರಕ್ಕೆ. ಓ ಇತ್ತಿತ್ತ ಬಾರ್ರಿ ಇದು ಮನೇಲಿ ಕಿತ್ಕೊತಿದ್ರಂತೆ, ಹಂಗೆ ಓದ್ತೋತ್ಸ್ಕೊಂಡ್ ಬರ್ತಾವಳೆ ಮಾತಾಡ್ಸಕ್ಕೆ. ಥೂ, ನಿನ್ನ ಬಾಯಲ್ಲಿ ಮುನ್ನಾಕ.
ಅಯ್ಯೋ ಸರಿ ಬಿಡವ, ಆಯಿತು ಬಿಡು. ಮಾತಾಡ್ಸ್ತಾ ಸಿಕ್ಕಿಲ್ಲ ನೀನು. ನಿನ್ನ ಪಾಡಿಗೆ ನೀನಿರು, ಅವಳ ಪಾಡ್ಗೆ ಅವಳು ಇರ್ತಾಳೆ.
ಅದನ್ನೇ ಹೇಳ್ತಾರೋ ನಾನುವೇ, ನನ್ನ ಪಾಡ್ ನಾನು ಇರ್ತೀನಿ, ನಿಮ್ಮ ನಿಮ್ಮ ಪಾಡ್ ನೀವು ಇರಿ, ನಮ್ಮ ಸುದ್ದಿ ಬರಬೇಡಿ ಅಂತಾನೆ ನಾನು ಹೇಳ್ತಾ ಇರೋದು. ರೀ ನೋಡ್ರಿ, ನೀವೇ ತಾನೇ ಹೇಳಿದು ಕೊಡು ಅಂತ.
ಆಯಿತು ಸುಮ್ಕಿರು, ಸುಮ್ಕಿರ್ಲಿ, ಆಯಿತು, ಬೇಜಾರು ಮಾಡ್ಕೊಬೇಡ. ನೀನು ಏನು ಮಾಡಿ, ನೀನು ಕೊಡ್ನಿಲ್ಲ ಅಂದ್ರೆ ಕೊಡ್ನಿವಲ್ಲ ಅಂತ ಕುಣಿತಾಳೆ ಅಂದ್ಬಿಟ್ಟು ಹೋಗಿ ಟೀ ಕಾಫಿ ಕೊಡು, ಊಟಕ್ಕೆ ಕೊಡು ಅಂತ ನಾನಂದರೆ ನಮ್ಮ ಅವ್ವ ನೋಡ್ರಿ ಹಿಂಗೆ ಆತ ಹಿಂಗೆ ಮಾತಾಡ್ತಾ ಕುಂತಾಳೆ. ಆಯಿತು, ಅವಳಿಗೂ ಪಾಪ ಅದೇ 4 ದಿವಸ ಎಲ್ಲ ಸರಿ ಆಯ್ತದೆ. ನೀನೇನು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಸುಮ್ಕಿರು, ಸರಿಯಾ?
ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.